Royal Challengers Bengaluru ಹದಿನಾರು ವರ್ಷದಿಂದ ಕಪ್ ಗೆಲ್ಲದೇ ಇದ್ರೂ ಅಭಿಮಾನಿಗಳ ಅಭಿಮಾನ ಮಾತ್ರ ಒಂಚೂರು ಕಡಿಮೆಯಾಗಿಲ್ಲ. ಆರ್ ಸಿಬಿ ಫ್ಯಾನ್ಸ್ ಆಲ್ಮೋಸ್ಟ್ ಪ್ರತಿ ಮ್ಯಾಚ್ ಮುಗಿದ್ಮೇಲೂ ಇತ್ತೀಚೆಗೆ ತಂಡದ ಮ್ಯಾನೇಜ್ಮೆಂಟ್ ವಿರುದ್ಧ ಕಿಡಿಕಾರ್ತಲೇ ಇರ್ತಾರೆ. ಆದ್ರೆ ಆರ್ ಸಿಬಿ ಮ್ಯಾನೇಜ್ಮೆಂಟ್ ಮಾತ್ರ ಮೌನದಿಂದಲೇ ಲಾಭ ಮಾಡಿಕೊಳ್ತಾ ಇದೆ. ಅಷ್ಟಕ್ಕೂ ಆರ್ ಸಿಬಿ ತಂಡದ ಈಗಿನ ಮಾಲೀಕರು ಯಾರು ಗೊತ್ತಾ? ಅವರ ಆದಾಯ ಎಷ್ಟು ಗೊತ್ತಾ? ಇವೆಲ್ಲದರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಜಗತ್ತಿನಾದ್ಯಂತ ನಿಷ್ಠಾವಂತ ಅಭಿಮಾನಿಗಳನ್ನ ಹೊಂದಿರುವ ತಂಡ ಅಂದ್ರೆ ಅದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಾತ್ರ. ಹದಿನಾರು ವರ್ಷಗಳಿಂದ ಟ್ರೋಫಿ ಗೆಲ್ಲದೇ ಇದ್ರೂ ಅಭಿಮಾನಿಗಳು ತಂಡವನ್ನ ಇಂದಿಗೂ ಬಿಟ್ಕೊಟ್ಟಿಲ್ಲ. ಅಚ್ಚರಿ ಏನಂದ್ರೆ ಇದೇ ಫ್ಯಾನ್ಸ್ ನಿಷ್ಠೆಯನ್ನ ಫ್ರಾಂಚೈಸಿ ಕೂಡ ಬಂಡವಾಳವಾಗಿ ಮಾಡ್ಕೊಳ್ತಿದೆ. ಈ ಬಾರಿಯಂತೂ ಹೊಸ ಅಧ್ಯಾಯ ಎಂದು ಹೇಳೋ ಮೂಲಕ ಆರ್ ಸಿಬಿ ಹವಾ ಸೃಷ್ಟಿಸಿತ್ತು. ಇದೀಗ ಸತತ ಸೋಲಿನಿಂದ ಆರ್ ಸಿಬಿ ಕಂಗೆಟ್ಟು ಹೋಗಿದೆ. ಆರ್ಸಿಬಿಯ ಶೋಚನೀಯ ಪ್ರದರ್ಶನ ಕಂಡು ದಯವಿಟ್ಟು ತಂಡವನ್ನ ಹೊಸ ಮಾಲೀಕರಿಗೆ ಮಾರಿಬಿಡಿ ಎಂಬ ಕೂಗು ಕೂಡ ಕೇಳಿ ಬರ್ತಾ ಇದೆ. ಈ ಕೂಗು ಕೇಳಿ ಬಂದ ಬೆನ್ನಲ್ಲೇ ಆರ್ಸಿಬಿ ಮಾಲೀಕರು ಯಾರೆಂಬ ಹುಡುಕಾಟ ಕೂಡ ಶುರುವಾಗಿದೆ. ಎರಡ್ ಸಾವಿರದ ಎಂಟರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನ ಕಿಂಗ್ ಫಿಶರ್ ಏರ್ಲೈನ್ಸ್ನ ಆಗಿನ ಅಧ್ಯಕ್ಷ ವಿಜಯ್ ಮಲ್ಯ ಖರೀದಿಸಿದ್ರು. ತಂಡದ ಹರಾಜಿನ ಸಮಯದಲ್ಲಿ ಆರ್ಸಿಬಿಗಾಗಿ ಎರಡನೇ ಅತಿ ಹೆಚ್ಚು ಬಿಡ್ ನೂರ ಹನ್ನೊಂದು ಪಾಯಿಂಟ್ ಆರು ಮಿಲಿಯನ್ ಡಾಲರ್ ಆಗಿತ್ತು. ಆದ್ರೆ ವಿಜಯ್ ಮಲ್ಯ ಮತ್ತು ಆರ್ಸಿಬಿಯ ಪ್ರಯಾಣವು ಎರಡ್ ಸಾವಿರದ ಹದಿನಾರರವರೆಗೆ ಮಾತ್ರ ಸೀಮಿತವಾಗಿತ್ತು. ನಂತರ ಸಾಲ, ಜೈಲು ಅಂತೆಲ್ಲ ಮಲ್ಯ ದೇಶ ತೊರೆಯಬೇಕಾಯಿತು. ಆರ್ಸಿಬಿಯ ಮಾಲೀಕ ಯುನೈಟೆಡ್ ಸ್ಪಿರಿಟ್ಸ್ ಆಗಿದೆ. ಆದ್ರೆ ಇದು ಯಾವುದೇ ವೈಯಕ್ತಿಕ ಮಾಲೀಕರನ್ನ ಹೊಂದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ರಾಯಲ್ ಚಾಲೆಂಜರ್ಸ್ ಮೂರನೇ ಶ್ರೀಮಂತ ಫ್ರಾಂಚೈಸಿಯಾಗಿದೆ. ಆರ್ಸಿಬಿ ನಿವ್ವಳ ಮೌಲ್ಯ ಆರುನೂರ ತೊಂಬತ್ತೇಳು ಕೋಟಿಗೆ ಬೆಳೆದಿದೆ. ಅಂದ್ಹಾಗೆ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ನ ಹಿಂದಿನ ಹೆಸರು ಯುನೈಟೆಡ್ ಬ್ರೇವರೀಸ್ ಆಗಿತ್ತು. ಯುನೈಟೆಡ್ ಸ್ಪಿರಿಟ್ಸ್ನ ಪ್ರಸ್ತುತ ಸಿಇಒ ಮತ್ತು ವ್ಯವಸ್ಥಾಪಕ ನಿರ್ದೇಶಕಿ ಹೀನಾ ನಾಗರಾಜನ್. ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲೂ ತಂಡವನ್ನ ಹೊಂದಿದೆ. ಆರ್ಸಿಬಿ ಫ್ರಾಂಚೈಸಿ ಮಾಲೀಕರ ಒಟ್ಟಾರೆ ಆದಾಯ ಎರಡು ಪಾಯಿಂಟ್ ನಾಲ್ಕು ಶತಕೋಟಿ ರೂಪಾಯಿಗೂ ಹೆಚ್ಚು ಅಂತ ವರದಿಯಾಗಿದೆ. ಈ ಪೈಕಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಪಾಯಿಂಟ್ ನಾಲ್ಕು ಶತಕೋಟಿ ಹರಿದು ಬಂದಿದೆ ಅಂತ ಹೇಳಲಾಗ್ತಿದೆ. ಜಾಹೀರಾತು, ಮಾಧ್ಯಮ ಹಕ್ಕು ಸೇರಿದಂತೆ ಹಲವು ಮೂಲಗಳಿಂದ ಆದಾಯ ಹರಿದು ಬರ್ತಿದೆ. ಪ್ರತಿ ವರ್ಷವೂ ಕೋಟಿಗಟ್ಟಲೆ ದುಡಿಯುವ ಫ್ರಾಂಚೈಸಿ ಒಂದು ಟ್ರೋಫಿ ಗೆಲ್ಲದಿದ್ರೂ ಸಾಕಷ್ಟು ಅಭಿಮಾನಿಗಳನ್ನ ಸಂಪಾದಿಸೋದ್ರಲ್ಲಿ ಮಾತ್ರ ಹಿಂದೆ ಬಿದ್ದಿಲ್ಲ. ನಮಸ್ಕಾರ.